Hello friends, welcome back to Bullet Fairu channel. ನಾನು ನಿಮಗೆ ಇವತ್ತು Luxury Lavish Duplex House ನ ತೋರ್ಸೋಕೆ ಬಂದಿದ್ದೀನಿ. Anjanapura second Block, ಇಪ್ಪತ್ತಕ್ಕೆ ಮೂವತ್ತು, twenty by thirty, north gate, east main door ಈ ಮನೆ. ಫ್ರಂಟ್ ಎಲಿವೇಶನ್ ಲೈಕ್ ನೋಡ್ತಾ ಇದ್ದೀರಾ. Starting M S gate, foldable gate, ಫಂಡ್ರ್ max attach ಆಗಿದೆ. ಸಿ ಎನ್ ಸಿ ಕಟ್ಟಿಂಗು ಮಾಡಿರುವಂಥದ್ದು. ಟೋಟಲ್ ಸಿಕ್ಸ್ ಫೋಲ್ಡರ್ ಇರುತ್ತೆ. ಅದ್ರ ಪಕ್ಕದಲ್ಲೇ ವಾಕಬಲ್ ಗೇಟ್ ಇರುತ್ತೆ. ರಸ್ತೆ ಒಂದು ಇಪ್ಪತ್ತೈದರಿಂದ ಇಪ್ಪತ್ತೈದು ಅಡಿ ಬರುತ್ತೆ. ನ್ಯಾಚುರಲ್ ಸ್ಟೋನ್ ವಾಲ್ ಕ್ಲ್ಯಾಂಡಿಂಗ್ ಕೊಟ್ಟಿರುವಂಥದ್ದು. ಮತ್ತು ಬಾಲ್ಕನಿಗಳು ಎಲ್ಲ ನೋಡ್ತಾ ಇದ್ದೀರಾ, ಟಫನ್ ಗ್ಲಾಸಿಂದ ಮಾಡಿರುವಂಥದ್ದು, ಸ್ಟ್ರಕ್ಚರ್ ಪೇಂಟಿಂದ ಆಗಿರುತ್ತೆ. ಒಂದು ಕ್ವಾಲಿಟಿ ಕನ್ಸ್ಟ್ರಕ್ಷನ್ ಮನೆ ನೋಡ್ತಾ ಇದ್ದೀರಾ ಅಂತಂದರೆ Anjanapura ಸೆಕೆಂಡ್ ಬ್ಲಾಕಲ್ಲಿ ಇದ್ದಾಗಿರುತ್ತೆ. ಬನ್ನಿ ಒಳಗಡೆ ಹೋಗೋಣ. ಇದು ವಾಕಬಲ್ ಗೇಟಿಂದ ಎಂಟ್ರಿ ಆಗ್ತಾಯಿದ್ದೀನಿ. ಎಂಟ್ರಿ ಆಗ್ತಾ ಇದ್ದಂಗೆ sump ನೋಡ್ತಾ ಇದ್ದೀರಾ, ಹತ್ತುವರೆ ಸಾವಿರ ಲೀಟರ್ sump ಬರುತ್ತೆ. ಹಾಗೆ ನನ್ನ ಎದುರುಗಡೆ ಕಾವೇರಿ ಮೀಟರ್ ಆಲ್ರೆಡಿ ತೊಗೊಂಡಿದ್ದಾರೆ, ಕಾವೇರಿ ನೀರು ಕೂಡ ಬರ್ತಾ ಇದೆ. ಅದ್ರ ಪಕ್ಕದಲ್ಲೇ Borwell, ತುಂಬ ಒಳ್ಳೆ ನೀರು ಬರ್ತಾಯಿದೆ, ಎರಡೂವರೆಯಿಂದ ಮೂರು ಇಂಚ್ ಬರ್ತಾಯಿದೆ. ಅದ್ರ ಮುಂದ್ಗಡೆ gas provision, one by one ceramics tiles ಕೊಟ್ಟಿದ್ದಾರೆ. ಇದು ಒಂದು ಆ್ಯಂಟಿ ಸ್ಕಿಡ್ಡು, ಎಲೆಕ್ಟ್ರಿಕ್ ಮೀಟರ್ ಪರ್ಮನೆಂಟ್ ಇರೋದು ಕೊಟ್ಟಿರುವಂಥದ್ದು. ಹಾಗೆ ಇಲ್ಲಿ P O P false ceiling. Parking ಲೇಔಟಲ್ಲಿ full parking ಕೊಟ್ಟಿರುವಂಥದ್ದು. ಅಂದರೆ ಎರಡು ಕಾರು, ಬಿಗ್ ಕಾರ್ಗಳು ಈಸಿಯಾಗಿ ಪಾರ್ಕ್ ಮಾಡಬಹುದು. ಅಲ್ಲಲ್ಲಿ ನೋಟಿಸ್ ಮಾಡಿ ಎಲೆಕ್ಟ್ರಿಕ್ ಪಾಯಿಂಟ್ಗಳು ಕೊಟ್ಟಿದ್ದಾರೆ. ನಿಮ್ಮ ಹತ್ರ ಇ ವಿ ವೆಹಿಕಲ್ಗಳಿದ್ದರೆ ಈಸಿಯಾಗಿ ಚಾರ್ಜ್ ಮಾಡ್ಬೋದು. ಫ್ಯೂಚರಲ್ಲಿ ನೀವು ಒಂದು ರೂಮ್ ಮಾಡ್ಕೊತೀನಿ ಅಂದರೆ ಈ ಭೀಮ್ ಬಿಟ್ಟಿದ್ದಾರೆ, ಭೀಮಿಂದ ಒಂದು ವಾಲ್ ಕ್ರಿಯೇಟ್ ಮಾಡಿದರೆ ಆ ಕಡೆ ಸಪ್ರೇಟಾಗಿ ರೂಮ್ ಆಗುತ್ತೆ. ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ. ಸೆಟ್ ಬ್ಯಾಕ್ ಹೋಗೋದಕ್ಕೋಸ್ಕರ ಒಂದು ಎಮ್ ಎಸ್ ಗೇಟ್ ಕೊಟ್ಟಿದ್ದೀವಿ. ವೆಂಟಿಲೇಷನ್ಗೋಸ್ಕರ ಒಂದು ವಿಂಡೋ ಮಾಡಿರುವಂಥದ್ದು. ಡಬ್ಲ್ಯೂ ಪಿ ವಿ ಸಿ ಬರುತ್ತೆ. ಫ್ಯೂಚರಲ್ಲಿ ರೂಮ್ ಮಾಡ್ಕೊತೀನಿ ಅನ್ನೋ ಹಾಗಿದ್ರೆ ವಾರ್ಡ್ರೋಬರ್ ಮಾಡ್ಕೊಳ್ಳಿ ಅಂತ ಸ್ಪೇಸ್ನ ಬಿಟ್ಟಿರುವಂಥದ್ದು. ಸ್ಪೇಸ್ ಇಲ್ಲಿ ಶೂ ರ್ಯಾಕ್ನ ಕೊಟ್ಟಿರೋದು ಸಖತ್ತಾಗಿದೆ ಕ್ವಾಲಿಟಿ ವೈಸ್ ಅದು ಕೂಡ. ಮತ್ತು ಈ ಪಾರ್ಕಿಂಗಲ್ಲಿ ನಮಗೆ ಒಂದು Common Bathroom ಸಿಗುತ್ತೆ. ಶವರ್ ಪಾಯಿಂಟ್ ಎಲ್ಲ ಕೊಟ್ಟಿದ್ದಾರೆ, ಹಾಗಾಗಿ Common Bathroom ಅಂತಲೇ ಹೇಳ್ಬೋದು. ವೆಸ್ಟರ್ನ್ ಕ್ವಾಲಿಟಿ ಇರುವಂತಹ ನಿಮಗೆ ಹಿಂಡ್ವೇರು ಅಥವಾ ಜಾಗ್ವಾರು ಅಥವಾ ಸೆರಾ ಇವನ್ ಮೂರಲ್ಲಿ ಯಾವುದಾದ್ರೂ ಒಂದು ಫಿಟ್ಟಿಂಗ್ಗಳು ಸಿಗುತ್ತೆ. ನೀವು ಒಂದು ಸ್ಲ್ಯಾಬ್ ಏನಾದ್ರು ಇಟ್ಕೊತೀನಿ ಅಂದರೆ ಇನ್ಲೇಟು, ಔಟ್ಲೆಟು, ಪ್ಲಗ್ ಪಾಯಿಂಟು ಸಮ್ ಮಾಡಿದ್ದಾರೆ ವಾಟರ್ ಸೋರ್ಸ್ಗೋಸ್ಕರ. ಇದು ಒಂದು ಪಾರ್ಕಿಂಗಲ್ಲಿ ಇರುವಂತಹ ಈ ಮನೆಯ ಲಕ್ಷಣಗಳಾಗಿರುತ್ತೆ ಗೆಳೆಯರೆ.
ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಕಾಂಪ್ರಮೈಸ್ ಆಗಿಲ್ಲ ಈ ಬಿಲ್ಡರು. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಮೇಲ್ಗಡೆ ಕೊನೆ ತನಕ ಹಾಗೆ ವೇಟ್ ನೋಡ್ತಾಯಿರಿ. ಯಾರು ನಮಗೆ ಮೀಟರ್ ಕೊಡೋದಿಲ್ಲ, ಬಟ್ ಇವ್ರು ಮೀಟ್ರ್ ಆಲ್ರೆಡಿ ಕೊಟ್ಟಿದ್ದಾರೆ. ಸ್ಟೇರ್ ಕೇಸ್ ಬಗ್ಗೆ ಹೇಳಬೇಕನ್ನೋ ಹಾಗಿದ್ದರೆ ಮೂರಡಿ ವೈಡ್ ಇದೆ. ಆ್ಯಂಟಿ ಸ್ಕಿಡ್ ಗ್ರಾನೈಟ್ ಕೊಟ್ಟಿದ್ದಾರೆ ಲಪೋತ್ರ. ಇದು three nought four gauge S S railings. Slipper ಇಲ್ಲೇ ಬಿಟ್ಟು ಮೇಲ್ಗಡೆ ಹೋಗಿ. Wall cladding two by four vitrified tiles, border ಬಂದು ಗೋಲ್ಡನ್ ಕೊಟ್ಟಿರುವಂಥದ್ದು. Parking ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದಿಷ್ಟು ಗ್ರೌಂಡ್ ಫ್ಲೋರ್ ಆಯಿತು. ಈಗ ಮೇಲ್ಗಡೆ ಹೋಗೋಣ. ಇದು ಮೂರುವರೆಯಿಂದ ನಾಲ್ಕು ಅಡಿ ಬರುತ್ತೆ, ಡೌಟೇ ಇಲ್ಲ. ಸೋಫಾ ಸೆಟ್ಟು, ಫ್ರಿಜ್ಜು ಅಥವಾ ನಿಮ್ಮ ಮನೇಲಿ ಯಾವುದೇ ಭಾರ ವಸ್ತು ಅಥವಾ ದೊಡ್ಡ ವಸ್ತು ಇದ್ದರೆ ಗಾತ್ರದಲ್ಲಿ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಮೇಲ್ಗಡೆ ಹ್ಯಾಂಡ್ ಗ್ರಾಬರ್ ಕೊಟ್ಟಿದ್ದಾರೆ ಎಸ್ ಎಸ್ ರೇಲಿಂಗ್ಸಿಂದು. ನಿಮಗೆ ಸ್ಟೇರ್ ಕೇಸ್ ಸೆನ್ಸರ್ ಲೈಟ್ನ ಕೊಟ್ಟಿರುವಂಥದ್ದು ಇಲ್ಲೂ ಕೂಡ. ಆಮೇಲೆ two by four vitrified tiles ಎರಡೂ ಸೈಡು ವಾಲ್ ಕ್ಲ್ಯಾಡಿಂಗ್ ಮಾಡಿದ್ದಾರೆ. ಮತ್ತು ಫುಲ್ ಡೀಟೇಲ್ಸ್ ಮೇಲ್ಗಡೆ ಹೋಗಿ ಕೊಡ್ತೀನಿ ರೀ. ನೋಡಿ, ಇದು ಸೆನ್ಸರ್ ಲೈಟ್ ಮೇಲ್ಗಡೆ ಬರ್ತಾ ಇದ್ದಂಗೆ ಆನ್ ಆಗುತ್ತೆ. ಟಫನ್ ಗ್ಲಾಸು ಟ್ವೆಲ್ ಎಮ್ ಎಮ್ದು, ಅದಕ್ಕೆ ಅಟ್ಯಾಚ್ ಹಾಕಿ ಎಸ್ ಎಸ್ ರೇಲಿಂಗ್ಸು ಕೊಟ್ಟಿದ್ದಾರೆ. ಮೇಲ್ಗಡೆಯಿಂದ ಕೆಳಗಡೆ ನಮಗೆ ಈ ಮನೆ ಬಗ್ಗೆ ಈ ಥರ ಇರುತ್ತೆ. ಸೊ ಫಾಲ್ ಸೀಲಿಂಗ್ ಬಂದು P V C fall ceiling ಕೊಟ್ಟಿದ್ದಾರೆ. ಅದಕ್ಕೆ ಅಟ್ಯಾಚಾಗಿ ಎಲ್ ಇ ಡಿ ಲೈಟ್ನ ಕೊಟ್ಟಿರುವಂಥದ್ದು. ಹ್ಞೂ ಮನೆಯ ಮೇನ್ ಡೋರ್ ಬಗ್ಗೆ ಹೇಳಬೇಕನ್ನೋ ಹಾಗಿದ್ರೆ ಬರ್ಮಾ ಟೀಕ್ ವುಡ್ಡಲ್ಲಿ ಮಾಡಿರುವಂಥದ್ದು. ಇದು ಏಯ್ಟ್ ಇಂಚಸ್ ವಾಸ್ಕಲ್ ಕೊಟ್ಟಿದ್ದಾರೆ. ಆಫ್ಟರ್ ಫಿನಿಶಿಂಗ್ ಟೂ ಇಂಚಸ್ ಬರುವಂತಹ ಮೇನ್ ಡೋರ್ ಕೊಟ್ಟಿರುವಂಥದ್ದು. ಕ್ವಾಲಿಟಿ ವೈಸ್ ಇಲ್ಲೇ ನೋಡ್ತಾ ಇದ್ದೀರಾ, ಮೇಲ್ಗಡೆ ಹಿಚ್ಚಿಂಗ್ ಗ್ಲಾಸ್ ಕೊಟ್ಟಿದ್ದಾರೆ. ಇದು ನಮಗೆ ಈಸ್ಟ್ ಫೇಸ್ ಮೇನ್ ಡೋರ್ ಬರುತ್ತೆ. ಒಳಗಡೆ ಹೋಗಿ ಡೋರ್ನ ತೋರಿಸ್ಕೊಡ್ತೀನಿ. ಫ್ಲವರ್ ಡೆಕೋರೇಟ್ ಇರುವಂತಹ ಮೇನ್ ಡೋರ್ ಇದಾಗಿರುತ್ತೆ. ಸಿಂಪಲಾಗಿ ಚೆನ್ನಾಗಿದೆ. Okay, this is main door. ಈಗ ಹಾಲ್ ಬಗ್ಗೆ ಹೇಳ್ತಾ ಇದ್ದೀನಿ. ಫ್ಲೋರಿಂಗ್ ಬಂದು ಗ್ರ್ಯಾನೈಟ್ ಕೊಟ್ಟಿದ್ದಾರೆ. ವೆಂಟಿಲೇಷನ್ಗೆ ಫೋರ್ ಬೈ ಸಿಕ್ಸ್ ಇರುವಂತಹ ಬಿಗ್ ವಿಂಡೋ ಟೀಕ್ ವುಡ್ಡಲ್ಲಿ, ಎಲ್ಲ ಪ್ರತಿಯೊಂದು ಟೀಕ್ ವುಡ್ ಈ ಮನೆಗೆ. ಈಗ ನಾನು ಟಿ ವಿ ಕ್ಯಾಬಿನೆಟ್ ಇಲ್ಲಿದೆ. ಒಂದು ಸಿಂಪಲ್ ಶಾಂಪಲ್ ತೋರಿಸ್ತಾ ಇದ್ದೀನಿ. ಸೋಫಾ ಹಾಕ್ಕೊತೀರಾ ನೀವು ಅನ್ನೋ ಹಾಗಿದ್ರೆ ಎಲ್ ಶೇಪಲ್ಲಿ ದೊಡ್ಡ ಸೋಫಾ ಬೇಕಾದ್ರೆ ಇನ್ಸ್ಟಾಲ್ ಮಾಡ್ಬೋದು. ಮತ್ತು ವುಡ್ ವರ್ಕು ಮತ್ತು ಪಿ ಒ ಪಿ ಫಾಲ್ ಸೀಲಿಂಗಲ್ಲಿ ಮಾಡಿರುವಂತಹ ಫಾಲ್ ಸೀಲಿಂಗ್ ಸಿಗುತ್ತೆ. ಚೆನ್ನಾಗಿದೆ. ನಾನೀಗ ಅಲ್ಲಿ ನಿಂತ್ಕೊಳ್ತಾ ಇದ್ದೀನಿ, ನಿಮಗೊಂದು ಐಡಿಯಾ ಬರುತ್ತೆ ಕ್ಲಿಯರಿಫಿಕೇಷನು ಹೇಗಿದೆ ಅಂತ. ಓಕೆ, ಈ ಥರ ನೋಡಿ, ಮೇನ್ ಎಂಟ್ರಿ ಡೋರು, ವಿಂಡೋ ತೋರಿಸಿದೆ, ಟಿ ವಿ ಕ್ಯಾಬಿನೆಟ್ಟು. ಆ ಟಿ ವಿ ಕ್ಯಾಬಿನೆಟ್ ಮೇಲ್ಗಡೆ ಫಾಲ್ ಸೀಲಿಂಗು. ಇದು ಡೈರೆಕ್ಟಾಗಿ ನೋಡಿದ್ರೆ ನಿಮಗೊಂದು ಅರ್ಥ ಆಗುತ್ತೆ, ಚೆನ್ನಾಗಿ ಬಂದಿದೆ, ಡೌಟೇ ಇಲ್ಲ.
ಇದೆಲ್ಲ ಅಕ್ರಾಲಿಕ್ ಲ್ಯಾಮಿನೇಷನ್ ಶೀಟು, ಅದಕ್ಕೆ ಗೋಲ್ಡನ್ ಬಾರ್ಡರ್ ಕೊಟ್ಟಿದ್ದಾರೆ ಟಿ ವಿ ಕ್ಯಾಬಿನೆಟ್ಗೆ. ನಿಮ್ಮ ಮನೇಲಿ ಎಷ್ಟೇ ದೊಡ್ಡ ಟಿ ವಿ ಇದ್ದರೂ ಈಸಿಯಾಗಿ ಹ್ಯಾಂಗ್ ಮಾಡ್ಬೋದು, ಡೌಟೇ ಇಲ್ಲ. ಇದು ಕ್ವಾಡ್ಸ್ ಕೊಟ್ಟಿದ್ದಾರೆ ಇವರು. ಎಸ್ಪೆಷಲಿ ಕಾಸ್ಟ್ಲಿ ಮೆಟೀರಿಯಲ್ ನಿಮ್ಗೆ ಗೊತ್ತೇ ಇರುತ್ತೆ, ಇದು ಕ್ವಾಡ್ಸ್ ಆಗಿರುತ್ತೆ. ಕೆಳಗಡೆ ಜಿ ಪ್ರೊಫೈಲು ಕೊಟ್ಟಿದ್ದಾರೆ, ಅದ್ರ ಒಳಗಡೆ ಕೇಬಲ್ ವರ್ಕೆಲ್ಲ ಕಂಪ್ಲೀಟ್ ಆಗಿದೆ. ಡ್ರಾಯರ್ ಎಲ್ಲ ಕೊಟ್ಟಿರುವಂಥದ್ದು ನೋಡಿ, ಅಲ್ಲಿ ಕರ್ವ್ ಮಾಡಿದ್ದಾರೆ. ಚಿಕ್ಕ ಚಿಕ್ಕ ಕೆಲಸಗಳನ್ನು ನೋಟಿಸ್ ಮಾಡಿ ನೆಕ್ಸ್ಟ್ ಲೆವೆಲಲ್ಲಿ ಮಾಡಿದ್ದಾರೆ ವರ್ಕು ಈ ಮನೆ ಬಗ್ಗೆ. ಈಗ ನಾನು ವಿಂಡೋ ಹತ್ರ ನಿಂತ್ಕೊತಾ ಇದ್ದೀನಿ, ಈ ಕಡೆ ಕವರ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೊಂದು ಪೊಸಿಷನ್ ನಿಂತ್ಕೊಂಡು ತೋರಿಸಿದರೆ ನಿಮಗೆ ಮನೆ ಹೇಗಿದೆ ಅಂತ ಒಂದು ಅರ್ಥ ಆಗುತ್ತೆ, ಹಾಗಾಗಿ ಹೇಳ್ತಾ ಇರ್ತೀನಿ ಅಷ್ಟೇ. ಹಾಂ, ಈಗ ಆಪೋಸಿಟ್ಟು pooja room ಬರುತ್ತೆ, ಅಡುಗೆ ಮನೆ, ಅಲ್ಲಿ ಬೇರೆ ಬೇರೆ ಏನು ಇದೆ. ಇಲ್ಲಿ ಸ್ಟೇರ್ ಕೇಸ್ ನೋಡ್ತಾ ಇದ್ದೀರಾ, ಸ್ಟೇರ್ ಕೇಸ್ ಕೆಳಗಡೆ ಯು ಪಿ ಎಸ್ ಪಾಯಿಂಟ್ ಬರುತ್ತೆ ನಮಗೆ, ಅಥವಾ ಸ್ಟೋರೇಜ್ ಏನಾದರೂ ಚಿಕ್ಕ ಪುಟ್ಟ ಐಟಮ್ಗಳು ಇಟ್ಕೋಬಹುದು. ಇದು ಹಾಲ್ನ ಲಕ್ಷಣಗಳಾಗಿರುತ್ತೆ. ಅದರೊಳಗಡೆ ಎಲ್ಲ ಲೈಟಿಂಗ್ ಇದೆ ಜಿ ಪ್ರೊಫೈಲಲ್ಲಿ. ಇದು ತುಂಬ ಚೆನ್ನಾಗಿ ಬಂದಿದೆ ಕಣ್ರಿ, ಡೌಟೇ ಇಲ್ಲ. ಓಕೆ, ಆಮೇಲೆ pooja room. Pooja room ತೋರ್ಸೋಕ್ಕಿಂತ ಮುಂಚೆ ಆ pooja room ಮೇಲ್ಗಡೆ ಏನಿದೆಯಲ್ಲ, ಸಿ ಎನ್ ಸಿ ಕಟ್ಟಿಂಗಲ್ಲಿ ಮಾಡಿರುವಂತಹ ಈ ವರ್ಕು, ಕಾರ್ವಿಂಗ್ ವರ್ಕು ಸೂಪರಾಗಿ ಬಂದಿದೆ. ಡಿಕೋ ಪೇಂಟ್ ಮಾಡಿರುವಂಥದ್ದು ಅದು. ಸಿ ಎನ್ ಸಿ ಕಟ್ಟಿಂಗ್ ಮಾಡಿ ಡಿಕೋ ಪೇಂಟ್ ಮಾಡಿ ಅದ್ರ ಮೇಲೆ ಅಕ್ರಾಲಿಕ್ ಲ್ಯಾಮಿನೇಷನ್ ಶೀಟ್ ಹಾಕಿ ಲೈಟಿಂಗ್ ಹಾಕಿರುವಂಥದ್ದು ತುಂಬ ಚೆನ್ನಾಗಿದೆ ಅದು. ಇದು pooja room. ಇಲ್ಲಿ ನಾವು ಒಬ್ಬರು ದೊಡ್ಡವರು ಮತ್ತು ಮಗುನ ಕೂರಿಸ್ಕೊಂಡು ಪೂಜೆ ಮಾಡೋ ಥರ ಸ್ಪೇಸ್ ಮಾಡಿಕೊಟ್ಟಿದ್ದಾರೆ. ಡೋರ್ ಬಗ್ಗೆ ಹೇಳಬೇಕನ್ನೋ ಹಾಗಿದ್ರೆ ಟೀ ಕುಡ್ಡಲ್ಲಿ ಮಾಡಿರುವಂತಹ ಕಾರ್ವಿಂಗ್ ವರ್ಕ್ ಸಿಗ್ತಾ ಇದೆ. ಅದ್ರ ಜೊತೆಗೆ ಫ್ಲವರ್ ಡೆಕೋರೇಟ್ ಇರುವಂಥ ಟಫನ್ ಗ್ಲಾಸು ಸಿಗ್ತಾ ಇರುವಂಥದ್ದು. ಇಲ್ಲಿ ಗಂಟೆಗಳು ಮಿಸ್ಸಿಂಗ್ ಇದೆ, ಫಿಕ್ಸ್ ಮಾಡಿ ಕೊಡ್ತಾರೆ. ಡ್ರಾಯರ್ ಇದೆ, ಪೂಜಾ ಸಾಮಗ್ರಿಗಳು ಇಟ್ಕೊಳ್ಳೋದಕ್ಕೋಸ್ಕರ, ಫೋಟೋಗಳೆಲ್ಲ ಇಟ್ಕೊಳ್ಳೋದಕ್ಕೋಸ್ಕರ ಇಲ್ಲೂ ಕೂಡ ಕ್ವಾರ್ಟ್ಸ್ ಹಾಕಿದ್ದಾರೆ. Two by four pure white vitrified tiles, ಅದಕ್ಕೆ ಗೋಲ್ಡನ್ ಬಾರ್ಡರು, ಮೇಲ್ಗಡೆ ಫ್ಲವರ್ ಡೆಕೋರೇಟ್ ಇರುವಂತಹ ಓಮು, ಟಫನ್ ಗ್ಲಾಸ್ ಅದು. ಸರಿನಾ? ಇದು ಪೂಜಾ ರೂಮ್ನ ಲಕ್ಷಣಗಳು. ಈಗ ಅಡುಗೆ ಮನೆಗೆ ಹೋಗ್ತಾ ಇದ್ದೀನಿ. ಅಡುಗೆ ಮನೆಗೆ ಹೋಗೋಕ್ಕಿಂತ ಮುಂಚೆ ಸೇಮ್ ಇಲ್ಲಿ ಡಿಕೋ ಪೇಂಟಲ್ಲಿ, ಅಂದರೆ ಸಿ ಎನ್ ಸಿ ಕಟ್ಟಿಂಗಲ್ಲಿ ಮಾಡಿಬಿಟ್ಟು ಡಿಕೋ ಪೇಂಟ್ನ ಮಾಡಿ ಕೊಟ್ಟಿರುವಂತಹ ವುಡ್ ವರ್ಕ್ ಸಿಗ್ತಾ ಇದೆ. ಇಲ್ಲಿ ವುಡ್ ಪಿಲ್ಲರ್ಗಳು ಕೊಟ್ಟಿದ್ದಾರೆ. ಏನಕ್ಕಪ್ಪ ವುಡ್ ಪಿಲ್ಲರ್ಗಳು ಕೊಟ್ಟಿದ್ದಾರೆ, ಗೋಡೆ ಕಟ್ಟಿಲ್ಲ ಅನ್ನೋ ಹಾಗಿದ್ರೆ, ಈ ಮನೆಗೆ ರಸ್ತೆ ಬರೋದು ಇಲ್ಲಿ. ಇಲ್ಲಿಂದ ಬಂದಿರುವಂತಹ ಗಾಳಿಯಾಗಲಿ ಬೆಳಕು ಆಗಲಿ ಡೈರೆಕ್ಟು ಅಡುಗೆ ಮನೆವರೆಗೂ ಹೋಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಥರ ಈಗ ಪ್ಯಾಟರ್ನ್ ಸ್ಟಾರ್ಟ್ ಮಾಡಿರೋದು ತುಂಬ ಒಳ್ಳೇದು. ಆ್ಯಕ್ಚುಲಿ ಇದು ಮನೆ ಒಳಗಡೆ ಲೈಟಿಂಗ್ ಹಾಕೋದೇ ಬೇಡ, ನ್ಯಾಚುರಲ್ ಗಾಳಿ ಬೆಳಕು ಎಷ್ಟು ಒಳಗಡೆ ಬರುತ್ತೋ ಅಷ್ಟು ಒಳ್ಳೆಯದು. ಹಾಗಾಗಿ ಇದು ವುಡ್ ಪರ್ ವರ್ಕ್ ಮಾಡಿಕೊಟ್ಟಿರುವಂಥದ್ದು. ಈಗ ಅಡುಗೆ ಮನೆ ನಮಗೆ top to bottom same granite ಇದೇ ಬರುತ್ತೆ. ಈಗ P O P false ceiling ಸಿಂಪಲಾಗಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಲೈಟಿಂಗ್ ವರ್ಕ್ ಆಗಲಿ ಎಲ್ಲ ನೋಡಿ ನೀವು, ಎಲ್ಲೂ ಜಾತ್ರೆ ಇಲ್ಲ.
ವಾರ್ಮ್ ಮತ್ತು ವೈಟ್ ಕೊಟ್ಟಿರುವಂಥದ್ದು. ಓಕೆ, ಇದು ಅಡುಗೆ ಮನೆ ಎಲ್ ಶೇಪ್ ಸ್ಲ್ಯಾಬಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಎಸ್ ಎಸ್ ಎಲ್ಲೂ ಯೂಸ್ ಮಾಡಿಲ್ಲ. ಕೆಲವರು ತುಂಬ ಜನ ಎಸ್ ಎಸ್ ಯೂಸೇ ಮಾಡಲ್ಲ, ಹಾಗಾಗಿ ಎಲ್ಲ ಟ್ಯಾಂಡಮ್ ಬಾಕ್ಸ್ಗಳು ಫಿಕ್ಸ್ ಮಾಡಿಕೊಟ್ಟಿದ್ದಾರೆ. ಎಲ್ಲ ಸಾಫ್ಟ್ ಕ್ಲೋಸರ್ಸ್ ಆಗಿರುತ್ತೆ. ಓಕೆ, ಎಲ್ ಶೇಪ್ ಸ್ಲ್ಯಾಬಲ್ಲಿ ಕೊಟ್ಟಿರುವಂತಹ ಅಡುಗೆ ಸ್ಲ್ಯಾಬ್ ಅದು. ಅದರಲ್ಲಿ ಕ್ವಾರ್ಟ್ಸ್ ಅದು. ಇಲ್ಲಿ ಗ್ರೇ ಕೊಟ್ಟಿದ್ದಾರೆ, ಅಲ್ಲಿ ವೈಟ್ ಕೊಟ್ಟಿದ್ದಾರೆ. ಇದು ಅಕ್ವಾಗಾರ್ಡ್ ಪಾಯಿಂಟು, ಚಿಮ್ನಿ ಪಾಯಿಂಟು, ಇದು ಸ್ಟವ್ ಪಾಯಿಂಟು. ಮತ್ತು ಪ್ರೊಫೈಲ್ ಲೈಟೆಲ್ಲ ಅಬ್ಸರ್ವ್ ಮಾಡಿ. ನೀವು ಅಡುಗೆ ಮಾಡಬೇಕಾದ್ರೆ ಯಾವ ಲೈಟು ಆನ್ ಇಲ್ಲ ಅಂದ್ರೂ ಜಸ್ಟ್ ಪ್ರೊಫೈಲ್ ಲೈಟ್ ಆನ್ ಮಾಡಿದರೆ ಸಾಕು, ಬೆಳಕು ತುಂಬ ಚೆನ್ನಾಗಿ ಬರುತ್ತೆ. ಮೇಲ್ಗಡೆ ಓವರ್ ಹೆಡ್ ವಾರ್ಡ್ರೋಬರ್ಗಳೆಲ್ಲ ಕೊಟ್ಟಿದ್ದಾರೆ. ಐಟಮ್ಗಳು ಈಸಿಯಾಗಿ ಮೇಲ್ಗಡೆ ಪುಷ್ ಮಾಡ್ಬೋದು. ಇದು ಒಂದು ಅಡುಗೆ ಮನೆಯ ಲಕ್ಷಣಗಳಾಗಿರುತ್ತೆ ಗೆಳೆಯರೆ. ಮತ್ತು ಏನಿದೆ ಅನ್ನೋ ಹಾಗಿದ್ರೆ ಈಗ ನಾನು ಅಲ್ಲಿ ಟ್ಯಾಂಡಮ್ ಬಾಕ್ಸ್ ಹತ್ರ ನಿಂತ್ಕೊಂಡು ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ. ಹ್ಞೂ ನನ್ನ ಆಪೋಸಿಟ್ ನೋಡ್ತಾ ಇದ್ದೀರಾ ನೀವು, dining hall ಟೇಬಲ್ ಇಟ್ಕೋಬೋದು. ಇಲ್ಲಿ ನೀವು ನಾಲ್ಕರಿಂದ ಆರು ಸೀಟ್ ಇರುವಂತಹ ಡೈನಿಂಗ್ ಟೇಬಲ್ ಇಟ್ಕೋಬೋದು ಬೇಕು ಅನ್ನೋ ಹಾಗಿದ್ರೆ. ಬೇಡ ಅನ್ನೋ ಹಾಗಿದ್ರೆ ಆಲ್ರೆಡಿ ಇವರು ಫೋಲ್ಡಬಲ್ ಇರುವಂತಹ ಡೈನಿಂಗ್ ಟೇಬಲ್ ಥರನೇ ಕೊಟ್ಟಿದ್ದಾರೆ. ನೀವು ಅದು ಫೋಲ್ಡ್ ಬೇಕಾದಾಗ ಯೂಸ್ ಮಾಡ್ಕೋಬೋದು, ಬೇಡ ಅಂದಾಗ ಫೋಲ್ಡ್ ಮಾಡ್ಕೋಬೋದು. ಫ್ರಿಡ್ಜ್ ಪಾಯಿಂಟು ಅಲ್ಲಿ ಆಪೋಸಿಟ್ ಇದೆ. ಬಿಗ್ಗು ಫ್ರಿಡ್ಜ್ ಬೇಕಾದ್ರೆ ಅಲ್ಲಿ ಇಟ್ಕೋಬಹುದು. ಇಲ್ಲಿದ್ದ P O P false ceiling ಈ ಥರ ಬರುತ್ತೆ. ಪಿಯಾನೋ ಸಿಸ್ಟಮಲ್ಲಿದೆ. ಓಕೆ, ನಾನೀಗ ಆ ಕಾರ್ನರಲ್ಲಿ ನಿಂತ್ಕೊಂಡು ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ. ಫ್ರಿಡ್ಜ್ ಏನಂತ ಹೇಳಿದ್ನಲ್ಲ ಪಾಯಿಂಟು, ಅಲ್ಲಿದ್ದೀನಿ ಈಗ. ಅಡುಗೆ ಮನೆ, ಡೈನಿಂಗ್ ಟೇಬಲ್ ಯಾರು ಯೂಸ್ ಮಾಡಲ್ಲ ನನಗೆ ಗೊತ್ತು, ಸ್ಪೇಸ್ ಸುಮ್ಮನೆ ವೇಸ್ಟ್, ಹಾಗಾಗಿ ಇದೇ ಬೆಸ್ಟು ಫೋಲ್ಡಬಲ್ಲು. ಓಕೆ, ಇಲ್ಲಿ ಹ್ಯಾಂಡ್ ವಾಶ್ ಏರಿಯಾ. ನೀವು ಅಲ್ಲಿ ಊಟ ಮಾಡಿ ಕೈ ತೊಳ್ಕೊಳ್ಳೋಕ್ಕೋಸ್ಕರ ಅಲ್ಲಿ ಒಂದು ಟ್ಯಾಪ್ ಬರುತ್ತೆ. ಅಲ್ಲೆಲ್ಲ P V C work landing ಆಗಿದೆ. ಮೇಲ್ಗಡೆ ಮೇಲ್ಗಡೆ ಓವರ್ ಹೆಡ್ ವಾರ್ಡ್ರೋಬರ್ಗಳು ಸಿಗುತ್ತೆ ವಿತ್ ಪ್ರೊಫೈಲ್ ಲೈಟು. ಇದು ಅಕ್ರಾಲಿಕ್ ಲ್ಯಾಮಿನೇಷನ್ ಶೀಟಲ್ಲಿ ಎಲ್ಲ ಮಾಡಿರುವಂಥದ್ದು. ಆಮೇಲೆ ಇಲ್ಲಿ ಜಿ ಪ್ರೊಫೈಲು ಕ್ರ್ಯಾಕರಿ ಯೂನಿಟ್ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಟ್ಯಾಂಡಮ್ ಬಾಕ್ಸ್ಗಳು ಕೊಟ್ಟಿದ್ದಾರೆ, ಮೂರು ಟ್ಯಾಂಡಮ್ ಬಾಕ್ಸ್ಗಳು ಕೊಟ್ಟಿದ್ದಾರೆ. ಒಳಗಡೆ ಆ ಗ್ಲಾಸ್ ಒಳಗಡೆ ಏನಿದೆಯಲ್ಲ ಓವನ್ನು, ಮಿಕ್ಸರು, ನೀವೇನಾದರೂ ಇನ್ಬಿಲ್ಟೇ ಇಟ್ಕೊತೀನಿ ಅನ್ನೋ ಹಾಗಿದ್ರೆ ಪಾಯಿಂಟ್ ಕೂಡ ಒಳಗಡೆ ಮಾಡಿಕೊಟ್ಟಿದ್ದಾರೆ. ಚೆನ್ನಾಗಿದೆ ಆಪ್ಷನ್, ಡೌಟೇ ಇಲ್ಲ. ಇದು dining hall area, crockery unit ಮತ್ತು kitchen ರೂಮು. ಮತ್ತು ಇಲ್ಲಿ ಒಂದು ಯುಟಿಲಿಟಿ ಇದೆ ನೋಡಿ. ವೆಂಟಿಲೇಷನ್ ಸೆಟ್ ಬ್ಯಾಕ್ ಬಿಟ್ಟಿರೋದ್ರಿಂದ ಪ್ಲಸ್ ಪಾಯಿಂಟ್ ನಮಗೆ. ಇಲ್ಲೂ ಕೂಡ ವಿಂಡೋ ಇದೆ, ಇಲ್ಲೂ ಕೂಡ ವಿಂಡೋ ಇದೆ, ಎದುರುಗಡೆನೂ ಇದೆ. ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ. ಹ್ಞೂ ಈಗ ಯುಟಿಲಿಟಿ ಇದೆ, ಯುಟಿಲಿಟಿ ಕೂಡ ತೋರಿಸ್ಕೊಡ್ತೀನಿ ನೋಡಿ. ನಾಲ್ಕು ಅಡಿ ವೈಡ್ ಆಗಿದೆ. ನಿಮಗೆ ಎರಡು ಆಪ್ಷನ್ ಬರುತ್ತೆ ಅಲ್ಲಿ. ಪಾತ್ರೆ ತೊಳೆಯೋದಕ್ಕೆ ಅಲ್ಲಿ ಇಕ್ಕಟ್ಟಾಗುತ್ತೆ ಅಂದರೆ ಇಲ್ಲಿ ಬೇಕಾದ್ರೆ ಆಪ್ಷನ್ ಇಟ್ಕೊಂಡು ಮಾಡ್ಕೋಬಹುದು. ಇಲ್ಲ ಡಿಶ್ ವಾಷರ್ ಇದೆ ಅನ್ನೋ ಹಾಗಿದ್ರೆ ಡಿಶ್ ವಾಷರ್ ಇಟ್ಕೋಬೋದು. ಚಿಮ್ನಿ ಪಾಯಿಂಟ್ ಅದು ಹೇಳಿದ್ನಲ್ಲ ಎಕ್ಸಾಕ್ಟ್ಸು. ಏನಾದ್ರು ಲಿಕ್ವಿಡ್ ಐಟಮ್ ಇಟ್ಕೊತೀರಾ ಅನ್ನೋ ಹಾಗಿದ್ರೆ ಮಾ ಸ್ಟೋರೇಜ್ ಮಾಡಿಕೊಟ್ಟಿದ್ದಾರೆ. ಇಲ್ಲೂ ಕೂಡ two by four vitrified tiles ಸಿಗುತ್ತೆ, ನಾಲ್ಕು ಐದು ನಾಲ್ಕೂವರೆ ಅಡಿವರೆಗೂ. ಪ್ಲಗ್ ಪಾಯಿಂಟ್ ಇದೆ, ಇನ್ಲೆಟ್ ಇದೆ, ಔಟ್ಲೆಟ್ ಕೆಳಗಡೆ ಇದೆ. ಈಸಿಯಾಗಿ ಡಿಶ್ ವಾಷರ್ ಇಟ್ಕೋಬೋದು. ಎಮ್ ಎಸ್ ರೇಲಿಂಗ್ಸ್ ಕೊಟ್ಟಿದ್ದಾರೆ ಸೇಫ್ಟಿ ವೈಸು. ಹ್ಯಾಂಗ್ ಮಾಡಲಿ ಅನ್ನೋಕ್ಕೋಸ್ಕರ, ಅಂದರೆ ಫ್ಲವರ್ ಪಾಟ್ಗಳು ಹ್ಯಾಂಗ್ ಮಾಡಲಿ ಅನ್ನೋಕ್ಕೋಸ್ಕರ ಒಂದು ಸಿಸ್ಟಮ್ ಕೊಟ್ಟಿದ್ದಾರೆ. ಈ ಯುಟಿಲಿಟಿಯಲ್ಲಿ ಡೋರ್ ಹಿಂದ್ಗಡೆಗೆ ನಮಗೆ ಒಂದು common toilet ಸಿಗುತ್ತೆ.
ವಾಲ್ ಮೌಂಟ್ ಆಗಿರುವಂತಹ common toilet, top to bottom two by four vitrified tiles ಕೊಟ್ಟಿದ್ದಾರೆ. ಓಕೆ, ಆಲ್ಮೋಸ್ಟ್ ಈ ಫ್ಲೋರ್ ಕವರ್ ಆಯಿತು ಅಂದ್ಕೊಂಡಿದ್ದೀನಿ. ಪ್ರತಿಯೊಂದಕ್ಕೂ ಹ್ಯಾಂಡಲ್ಗಳು ಬ್ರಾಸ್ ಯೂಸ್ ಮಾಡಿದ್ದಾರೆ, ಕ್ವಾಲಿಟಿ ಕಾಂಪ್ರಮೈಸ್ ಇಲ್ಲ. ಈಗ ನಾನು ಈ ಯುಟಿಲಿಟಿದಿಂದ ನಿಂತ್ಕೊಂಡು ಈ ವುಡ್ ವರ್ಕ್ ಏನು ಮಾಡಿದಾರಲ್ವ, ಪಿಲ್ಲರ್ ವರ್ಕು ತೋರಿಸ್ತಾ ಇದ್ದೀನಿ ನೋಡಿ. ಬೆಳಕು ಗಾಳಿ ಹಿಂಗೆ ಬರಬೇಕು, ಚೆನ್ನಾಗಿದೆ, ಡೌಟೇ ಇಲ್ಲ. ಇಲ್ಲೆಲ್ಲ ನಿಮಗೆ ಟೈಲ್ಸ್ ಯೂಸ್ ಮಾಡಿರುವಂಥದ್ದು. ಎದುರುಗಡೆ ಬನ್ನಿ ನೋಡಿ ಅಂತ ಹೇಳೋಕ್ಕೆ ತುಂಬ ಇಷ್ಟಪಡ್ತೀನಿ ನಾನು. ನಾನು ತೋರಿಸೋದಕ್ಕೂ ನೀವು ನೋಡೋದಕ್ಕೂ ತುಂಬ ವ್ಯತ್ಯಾಸಗಳಿರುತ್ತೆ. ಹಾಗಾಗಿ ನೋಡಿ, ಈಗ ಸ್ಟೇರ್ ಕೇಸು ಸ್ಯಾಂಡ್ವಿಚ್ ಟೈಪಲ್ಲಿ ಕೊಟ್ಟಿರುವಂಥದ್ದು. ಆ ಮಿಡ್ಲಲ್ಲಿ ರೆಡ್ ಕಲರು ಕ್ವಾರ್ಟ್ಸ್ ಕೊಟ್ಟಿದ್ದಾರೆ. ಇದು ಗ್ರಾನೈಟ್ ಆಗಿರುತ್ತೆ ಸ್ಟೇರ್ ಕೇಸು. ವುಡನ್ ಪಿಲ್ಲರ್ ಕೊಟ್ಟಿರುವಂಥದ್ದು, ಇದು ಟೀಕ್ ವುಡ್ಡಿಂದಾಗಿರುತ್ತೆ. S S railings three nought four ಗೇಜಿಂದು. Okay, ಇದೆಲ್ಲ ವುಡ್ ವರ್ಕು. ಇಲ್ಲೂ ಕೂಡ ಸಿ ಎನ್ ಸಿ ಕಟಿಂಗಲ್ಲಿ ಮಾಡಿರುವಂತಹ ಮತ್ತು ಡಿಕೋ ಪೇಂಟ್ ಆಗಿರುವಂತಹ ಒಂದು ಪ್ಯಾಟರ್ನ್ ಸಿಗ್ತಾ ಇದೆ ವುಡ್ ವರ್ಕಲ್ಲಿ. ಸ್ಟೇರ್ಕೇಸ್ ಲೈಟ್ಗಳೆಲ್ಲ ಇದೆ, ಹಾಫ್ ಆಗಿದೆ. ಇದು ಎಲ್ಲ ಸೆನ್ಸರ್ ವರ್ಕ್ ಆಗುತ್ತೆ. ಇಲ್ಲಿ ಫ್ಯಾನ್ಸಿ ಲೈಟ್ ಇಲ್ಲ, ಜಸ್ಟ್ ಲೈಟ್ ಹಾಕಿದ್ದಾರೆ. ನಿಮಗೆ ಯಾವ ಥರ ಬೇಕು ಆ ಥರ ಕನ್ವರ್ಟ್ ಮಾಡ್ಕೋಬೋದು. ನೋಡಿ, ಇದು ಲೈಟು ಎದುರುಗಡೆ ಬರ್ತಾ ಇದ್ದಂಗೆ ಆನ್ ಆಗುತ್ತೆ. ಹ್ಞೂ ಲ್ಯಾವಿಶ್ ಮನೆ ಅಂತ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ ನೋಡಿ. ಈಗ ನಾನು ಸೆಕೆಂಡ್ ಫ್ಲೋರಲ್ಲಿ ಬಂದಿದ್ದೀನಿ. ಸೆಕೆಂಡ್ ಫ್ಲೋರಲ್ಲಿ ಇವರು ಸ್ವಲ್ಪ ಡಿಫ್ರೆಂಟಾಗಿ ಸ್ಟಡಿ ಕ್ಯಾಬಿನೆಟ್ನ ಮಾಡಿಕೊಟ್ಟಿದ್ದಾರೆ. ಎರಡು ಸಿಸ್ಟಮ್ನ ಇಟ್ಕೊಂಡು ಬೇಕಾದ್ರೆ ವರ್ಕ್ ಫ್ರಮ್ ಹೋಮ್ ಮಾಡ್ಕೋಬೋದು, ಅಥವಾ ಮಕ್ಕಳು ಏನಾದರೂ ಓದ್ಕೊತೀನಿ ಅಂದರೆ ಮೇಲ್ಗಡೆ ಬಂದು ಓದ್ಕೋಬೋದು. ಎಲ್ಲ ಅಕ್ರಾಲಿಕ್ ಲ್ಯಾಮಿನೇಷನ್ ಶೀಟಲ್ಲಿ ಮಾಡಿರುವಂತಹ ವುಡ್ ವರ್ಕ್ ಆಗಿರುತ್ತೆ. ಪಿ ವಿ ಸಿ ಪ್ರೊಫೈಲ್ ಲೈಟ್ಗಳೆಲ್ಲ ವೈಟ್ ಕೊಟ್ಟಿದ್ದಾರೆ. ನಿಮ್ಮ ಹ್ಯಾಂಡ್ ರೈಟಿಂಗು ಮತ್ತು ಓದೋದಕ್ಕೆ ಈಸಿ ಆಗಲಿ ಅನ್ನೋಕ್ಕೋಸ್ಕರ ವೈಟ್ ಕೊಟ್ಟಿರುವಂಥದ್ದು. ಇದು ಸ್ಟಡಿ ಕ್ಯಾಬಿನೆಟು. ಇದಕ್ಕೆ ಸಂಬಂಧಪಟ್ಟ ಪಿ ಒ ಪಿ ಫಾಲ್ಸೀಲಿಂಗ್ ಇದ್ದಾಗಿರುತ್ತೆ. ಹ್ಞೂ ಈಗ ಮೇಲಿಂದ ಕೆಳಗಡೆ ಸ್ಟೇರ್ಕೇಸ್ ಲೈಫ್ ಈ ಥರ ಇದೆ, ರೈಟ್. ಈಗ ಇಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ, ಹಿಂದ್ಗಡೆ children bedroom ಬರುತ್ತೆ. ನಾನು ನಿಮಗೆ ಫಸ್ಟ್ ಮಾಸ್ಟರ್ ಬೆಡ್ರೂಮ್ ತೋರಿಸ್ಕೊಡ್ತೀನಿ. ಡೋರ್ ಆಗಲಿ ವಾಸ್ಕಲ್ಗಳಾಗಲಿ ಎಲ್ಲ ಟೀಕ್ ವುಡ್ಡಲ್ಲಿ ಮಾಡಿರುವಂಥದ್ದು. ಮಾಸ್ಟರ್ ಬೆಡ್ರೂಮಲ್ಲಿ ನಮಗೆ ಒಂದು ಕಿಂಗ್ ಸೈಜ್ ಕಾಟ್ ಸಿಗುತ್ತೆ. ಈ ಕಾಟು ಲಕ್ಷಣಗಳು ಹೈಡ್ರಾಲಿಕ್ ಲಿಫ್ಟು, ಕೆಳಗಡೆ ಸ್ಟೋರೇಜ್ ಮಾಡ್ಕೋಬೋದು. ವಾಲ್ ಲ್ಯಾಂಡಿಂಗ್ ಎಲ್ಲ ನಮಗೆ ವುಡ್ ವರ್ಕ್ ಮಾಡಿಕೊಟ್ಟಿದ್ದಾರೆ. ಮೇಲ್ಗಡೆ P O P false ceiling, ಅದಕ್ಕೆ ಪ್ರೊಫೈಲ್ ಲೈಟು ಅಟ್ಯಾಚ್ಮೆಂಟು. ವೆಂಟಿಲೇಷನ್ಗೆ ಬಿಗ್ ವಿಂಡೋ ಕೊಟ್ಟಿದ್ದಾರೆ. ಮತ್ತು ಮೊಬೈಲ್ ಹೋಲ್ಡರು ಅಥವಾ ಚಾರ್ಜರ್ ಪಾಯಿಂಟ್ಗಳು ಎಲ್ಲ ಕೊಟ್ಟಿರುವಂಥದ್ದು ಇಲ್ಲಿ. ಓಕೆ, ಆಮೇಲೆ ವಾರ್ಡ್ರೋಬರ್ಗಳ ಬಗ್ಗೆ ಹೇಳಬೇಕು ಅನ್ನೋಗಿದ್ರೆ ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ ಮತ್ತು ಅದ್ರ ಮೇಲ್ಗಡೆ ವರ್ಕ್ ಮಾಡಿದ್ದಾರೆ. ಓವರ್ ಹೆಡ್ ವಾರ್ಡ್ರೋಬರ್ಗಳೆಲ್ಲ ಇದ್ದಾವೆ. ಡ್ರೆಸ್ಸಿಂಗ್ ಕ್ಯಾಬಿನೆಟ್ಟು ಮತ್ತು ಇಲ್ಲಿ ಟಿ ವಿ ಕ್ಯಾಬಿನೆಟು.
ಇದು ಇಷ್ಟು ಮಾಸ್ಟರ್ ಬೆಡ್ರೂಮ್ನ ಲಕ್ಷಣಗಳು. ಈ ಕಡೆ ಅಟ್ಯಾಚ್ ಬಾತ್ರೂಮ್ ಒಂದು ಸಿಗುತ್ತೆ. ಆ ಅಟ್ಯಾಚ್ ಬಾತ್ರೂಮ್ಗೆ ಎರಡು ಪಾರ್ಟೇಷನ್ ಮಾಡಿದ್ದಾರೆ, ಡ್ರೈ ಆ್ಯಂಡ್ ವೆಟ್ಟು ಕೂಡ ಫ್ಯೂಚರ್ ಬೇಕಾದ್ರೆ ಮಾಡ್ಕೋಬೋದು. Anti skid one by one ceramic tiles. ಇದು two by four vitrified tiles top to bottom ಕೊಟ್ಟಿದ್ದಾರೆ. ವಾಲ್ ಮೌಂಟ್ ಕಮೋಡ್ ಇದ್ದಾಗಿರುತ್ತೆ. ಬಾತ್ರೂಮ್ ಎಸ್ಪೆಷಲಿ ತುಂಬ ದೊಡ್ಡದಾಗಿದೆ, ನೋಡ್ತಾ ಇದ್ದೀರಾ. ಇದು ಮಾಸ್ಟರ್ ಬೆಡ್ರೂಮ್ನ ಲಕ್ಷಣಗಳು ಗೆಳೆಯರೆ. ಈಗ ಇದರ ಆಪೋಸಿಟ್ ಏನಿದೆಯಲ್ಲ ಚಿಲ್ಡ್ರನ್ ಬೆಡ್ರೂಮ್ ಇದೆ, ಅದು ಕೂಡ ತೋರಿಸ್ತಾ ಇದ್ದೀನಿ. ಗಾಳಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಮನೆ ಒಳಗಡೆ, ಫ್ಯಾನ್ ಅವಶ್ಯಕತೆನೇ ಬೇಡ ಇಲ್ಲಿ. ಇದು ಚಿಲ್ಡ್ರನ್ ಬೆಡ್ರೂಮು, ಕಾಟ್ ಕೊಟ್ಟಿಲ್ಲ. ಟೋಟಲ್ ಮೂರು ಬೆಡ್ರೂಮ್ ಇದೆ, ಮೇಲ್ಗಡೆ ಕಾಟ್ ಕೊಟ್ಟಿದ್ದಾರೆ. ಇದು ನಿಮ್ಮ ಹತ್ರ ಇರುತ್ತೆ ಅನ್ನೋ ಕಾರಣಕ್ಕೆ ಕೊಟ್ಟಿಲ್ಲ ಅಷ್ಟೇ. ನಾವು ಈಸಿಯಾಗಿ ಕಿಂಗ್ ಸೈಜ್ ಕಾಟ್ನ ಇಲ್ಲಿ ಹಾಕೋಬೋದು. ವಾರ್ಡ್ರೋಬರ್ ಬಗ್ಗೆ ಹೇಳಬೇಕು ಅನ್ನೋಗಿದ್ರೆ ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ಗಳು ಕೊಟ್ಟಿದ್ದಾರೆ. ಇವ್ರ ಇಂಟೀರಿಯರ್ ವರ್ಕ್ ಏನಿದೆಯಲ್ಲ, ಎಲ್ಲರೂ ಜಸ್ಟ್ ಒಂದೇ ಲ್ಯಾಮಿನೇಷನ್ ಶೀಟ್ ಹಾಕ್ತಾರೆ ನೋಡಿ. ಇವರು ಇದರಲ್ಲೇ ಕೂಡ ಡಿಸೈನ್ ವರ್ಕ್ ಮಾಡಿದ್ದಾರೆ, ಸಿಂಪಲ್ ಆಗಿ ಕಾಣಬೇಕು ಆ ಥರ ಕೂಡ ಮಾಡಿಕೊಟ್ಟಿರುವಂಥದ್ದು. ಓವರ್ ಹೆಡ್ ವಾರ್ಡ್ರೋಬರು ಎಕ್ಸ್ಟ್ರಾ ಐಟಮ್ಗಳು ಇಟ್ಕೊಳ್ಳೋದಕ್ಕೆ, P O P false ceiling ಮತ್ತು ಡ್ರೆಸ್ಸಿಂಗ್ ಕ್ಯಾಬಿನೆಟು, ಕೆಳಗಡೆ ಡ್ರಾಯರ್ಗಳು. ಹ್ಞೂ ವಿಂಡೋ ನಮಗೆ ಇದು ಫೋರ್ ಬೈ ಸಿಕ್ಸ್ ಸೇಮ್ ಕೆಳಗಡೆ ಏನು ಇದ್ರಲ್ಲ ಅದೇ ಥರ ಬಿಗ್ ವಿಂಡೋ ಬರುತ್ತೆ. ಇದಕ್ಕೆ ಅಟ್ಯಾಚ್ ಆಗಿ ಒಂದು ಬಾಲ್ಕನಿ ಬರುತ್ತೆ ಮತ್ತು ಒಂದು ಬಾತ್ರೂಮ್ ಕೂಡ ಬರುತ್ತೆ. ಫಸ್ಟ್ ನಾನು ನಿಮಗೆ ಬಾತ್ರೂಮ್ ತೋರಿಸಿ ಆಮೇಲೆ ಬಾಲ್ಕನಿನ ತೋರಿಸ್ತೀನಿ. ಬಾಲ್ಕನಿ ಇರೋದ್ರಿಂದ ಚಿಲ್ಡ್ರನ್ ಬೆಡ್ರೂಮು ನಾರ್ಮಲಾಗಿ ಬಂದಿದೆ. Top to bottom two by four vitrified tiles ಕೊಟ್ಟಿರುವಂಥದ್ದು. Wall mount commode, basic Jaquar fitting ಕೊಡ್ತಾರೆ. ಸೆರಾ ಅಥವಾ ಹಿಂಡ್ವೇರು ಕಮೋಡ್ಗಳು ಕೊಡುವಂಥದ್ದು. ವಾಸ್ಕಲ್ಗಳು, ಡೋರ್ಗಳೆಲ್ಲ ಹೇಳ್ದಂಗೆ ಟೀ ಕುಡ್ಡೆ ಆಗಿರುತ್ತೆ, ಡೌಟೇ ಇಲ್ಲ. ವಿಂಡೋಗಳೆಲ್ಲ. ಇಲ್ಲಿ ನಾವು ಒಂದು ಅಥವಾ ಎರಡು ಚೇರ್ಗಳು ಹಾಕ್ಕೊಂಡು ಔಟ್ ಸಿಟ್ ಔಟ್ ಕೂತ್ಕೋಬೋದು. ಮೇಂಟೆನೆನ್ಸ್ ಈಸಿ ಆಗಲಿ ಅಂತ ಹೇಳಿ two by four vitrified tiles ಮತ್ತು P V C false ceiling ಕೊಟ್ಟಿದ್ದಾರೆ. ನಾಲ್ಕೂವರೆ ಅಡಿ height, toughen glass, S S railings ಕೊಟ್ಟಿರುವಂಥದ್ದು. ಇದು ಎಲ್ಲ ವಿಡಿಯೋಗಳಲ್ಲಿ ತುಂಬ ತೋರಿಸಿದ್ದೀನಿ, ಮೇಲ್ಗಡೆ ಹೋಗಿ ಎಕ್ಸ್ಪೆಷಲಿ ತೋರಿಸ್ಕೊಡ್ತೀನಿ. ಈ ಬಾಲ್ಕನಿಂದ ನಿಂತ್ಕೊಂಡು ನೀವು ಬೆಡ್ರೂಮ್ನ ನೋಡ್ಬೋದು, ಈ ಥರ ಕಾಣಿಸುತ್ತೆ. Okay, second floor full cover ಮಾಡಿದ್ದೀನಿ, ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಥರ್ಡ್ ಫ್ಲೋರಿಗೆ ಮೂವ್ ಆಗೋಣ. ಸೇಮ್ ನಮಗೆ ಮೂರು ಅಡಿ ವೈಡ್ ಸ್ಟೇರ್ಕೇಸ್ ಸಿಗುತ್ತೆ, ಎಸ್ ಎಸ್ ರೈಲಿಂಗ್ಸು ಮತ್ತು ಪಿಲ್ಲರು, ವುಡ್ ವರ್ಕ್ ಪಿಲ್ಲರ್ ಸಿಗುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೊಡ್ತೀರಾ ಅಂತಲೂ ಅಂದ್ಕೊಂಡಿದ್ದೀನಿ. ನಿಮ್ಗೇನಾದ್ರು ಕನ್ಫ್ಯೂಸ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ. Third floor ಥರ್ಡ್ ಫ್ಲೋರಲ್ಲಿ ನೋಡ್ತಾ ಇದ್ದೀರಾ, ಸೇಮ್ ನಮಗೆ washing machine point ಕಾಣಿಸ್ತಾ ಇದೆ. ಇನ್ಲೆಟ್ ಇದೆ, ಔಟ್ಲೆಟ್ ಇದೆ, ಪ್ಲಗ್ ಪಾಯಿಂಟ್ ಇದೆ, ಎರಡು ಕಡೆ ಪ್ಲಗ್ ಪಾಯಿಂಟ್ ಇದೆ. ಹ್ಞೂ ಐಸ್ ಕ್ರೀಮ್ ಬಂದಿದೆ, ಯಾರಿಗಾದರೂ ಬೇಕಾ? ಓಕೆ, ಓವರ್ ಹೆಡ್ ವಾರ್ಡ್ರೋಬರ್, because ಅದು ಪಾತ್ ಇದು ಬಟ್ಟೆಗಳು ತೊಗೊಳ್ಳಿಯೋ ಲಿಕ್ವಿಡ್ ಏನಾದ್ರು ಇಟ್ಕೊಳ್ಳೋದಕ್ಕೆ ಮಾಡಿರುವಂಥದ್ದು. P O P false ceiling, natural lighting ತುಂಬ ಚೆನ್ನಾಗಿ ಒಳಗಡೆ ಬರ್ತಾಯಿದೆ, because skylight ಕೊಟ್ಟಿದ್ದೀವಿ. ಸ್ಟೇರ್ಕೇಸ್ ಈ ಥರ ಕಾಣಿಸುತ್ತೆ. ಈಗ ಗೆಸ್ಟ್ ಬೆಡ್ರೂಮು ಅಥವಾ ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್ ಅಂತ ಹೇಳ್ಬೋದು. ನೋಡಿ, ಇಲ್ಲೂ ಕೂಡ ಕಿಂಗ್ ಸೈಜ್ ಕಾಟ್ ಕೊಟ್ಟಿದ್ದಾರೆ. ಇದು ಕೂಡ ಹೈಡ್ರಾಲಿಕ್ ಲಿಫ್ಟ್ ಇರುತ್ತೆ, ಕೆಳಗಡೆ ಸ್ಟೋರೇಜ್ ಮಾಡ್ಕೋಬೋದು. ಫ್ಲೋರಿಂಗ್ ಬಂದು ಗ್ರಾನೈಟು, ವಿಂಡೋ ಬಂದು big four by six, P O P false ceiling, simple simple work ಎಲ್ಲ. ವಾರ್ಡ್ರೋಬರ್ಗಳ ಬಗ್ಗೆ ಹೇಳಬೇಕು ಅನ್ನೋ ಹಾಗಿದ್ರೆ ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರು ಯಾವುದಕ್ಕೂ ಚೀಟಿಂಗ್ ಮಾಡಿಲ್ಲ. ಅಂದರೆ ವರ್ಕ್ಗಳಲ್ಲಿ ಒಂದೇ ಲ್ಯಾಮಿನೇಷನ್ ಶೀಟ್ ಹಾಕಿಲ್ಲ, ಕಟ್ ಪೀಸ್ ಮಾಡಿ ಡೆಕೋರೇಟ್ ಮಾಡಿರುವಂಥದ್ದು. ಡ್ರೆಸ್ಸಿಂಗ್ ಕ್ಯಾಬಿನೆಟು ಪಕ್ಕ ಜಿ ಪ್ರೊಫೈಲು, ಇಲ್ಲಿ ಟಿ ವಿ ಕ್ಯಾಬಿನೆಟು. ಇಷ್ಟ ಆಯಿತು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಮನೆ. ಓಕೆ, ಇಲ್ಲಿ ಒಂದು ಸೇಮ್ ಕೆಳಗಡೆ ಏನು ಮಾಸ್ಟರ್ ಬೆಡ್ರೂಮ್ ನೋಡಿದಿರಲ್ವ ನೀವು, ಅದೇ ಥರ ಡ್ರೈ ಆ್ಯಂಡ್ ವೆಟ್ ಎರಡು ಕಾಂಬಿನೇಷನ್ ಕೊಟ್ಟಿರುವಂಥದ್ದು. Top to bottom two by four bedroom tiles ಕೊಟ್ಟಿದ್ದಾರೆ. ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ, ಬೇಸಿಕ್ ಜಾಗ್ವಾರ್ ಫಿಟ್ಟಿಂಗ್ಗಳೆಲ್ಲ ಸಿಗುತ್ತೆ. Bathroom spacious, T V cabinet ಚೆನ್ನಾಗಿದೆ. ಗ್ಲಾಸ್ ವರ್ಕ್ ಅಷ್ಟರಲ್ಲೇ ಗ್ಲಾಸ್ ವರ್ಕ್ ಮಾಡಿದಾರಲ್ಲ, ಇಷ್ಟ ಆಯಿತು. ರೈಟ್, ಹಾಗಾದರೆ ನೆಕ್ಸ್ಟ್ ಮುಂದೆ ಹೋಗೋಣ. ಹ್ಞೂ ಇದು ಮಲ್ಟಿಪರ್ಪಸ್ ಅಂತ ನಾನು ಹೇಳ್ತೀನಿ. ಅಂದರೆ ತುಂಬ ಹಲವು ವಿಷಯಕ್ಕೆ ಬೇಕಾದ್ರೆ ಯೂಸ್ ಮಾಡುವಂತಹ ರೂಮ್ ಇದು. ನಿಮಗೆ ಯಾವ ಥರ ಬೇಕೋ ಆ ಥರ ಕನ್ವರ್ಟ್ ಮಾಡ್ಕೋಬೋದು. P O P false ceiling, profile light, flooring ಬಂದು ಗ್ರಾನೈಟು. ಅಥವಾ ನಿಮಗೆ ಎಲ್ಲ ಇದೇನು ಬೇಡ ಅನ್ನೋ ಹಾಗಿದ್ದರೆ ಒಂದು ಗೋಡೆ ಕಟ್ಕೊಂಡ್ರೂ ರೂಮ್ ಆಗುತ್ತೆ, ಅಥವಾ ಡಬ್ಲ್ಯೂ ಪಿ ವಿ ಸಿ ಅಥವಾ U P V C sliding window ಬೇಕಾದರೆ ಹಾಕ್ಕೊಂಡ್ರೂ ರೂಮ್ ಥರ ಕನ್ವರ್ಟ್ ಆಗಿಬಿಡುತ್ತೆ. ಜಿಮ್ಮು, ಯೋಗ, ಪಾರ್ಟಿ ಹಾಲು ಏನಾದರೂ ಮಾಡ್ಕೋಬೋದು. ಪ್ಲಗ್ ಪಾಯಿಂಟೆಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಇದು ಎಕ್ಸ್ಟ್ರಾ ರೂಮ್ because ನಾವು ಮೋಲ್ಡ್ ಹಾಕಿದ್ದೀವಿ ಹಾಗಾಗಿ. ರೈಟ್, ಥರ್ಡ್ ಫ್ಲೋರ್ ಕಂಪ್ಲೀಟ್ ಆಯಿತು. ಇನ್ನೊಂದು ಎಸ್ಪೆಷಲಿ ಏನಂದರೆ, ಎಲ್ಲ ವೀಡಿಯೋಗಳಲ್ಲೂ ಹೇಳ್ತೀನಿ, ಇಲ್ಲಿಗೆ ಬಂದಿದ ತಕ್ಷಣವೇ ಲ್ಯಾಡರ್ ಕೊಡ್ತಾರೆ, ಕಬ್ಬಣದ ಏಣಿ ಕೊಡ್ತಾರೆ. ಇವರು ಇನ್ಬಿಲ್ಟೇ ಕೊಟ್ಟಿದ್ದಾರೆ. ಇದು ನನಗೆ ತುಂಬ ಇಷ್ಟ, ಎಲ್ಲ ವೀಡಿಯೋಗಳಲ್ಲಿ ಹೇಳ್ತೀನಿ. ಇದು ತುಂಬ ಈಗ ನಡೀತಾ ಇರೋದು. ಯಾಕಂದರೆ ಲೇಡೀಸ್ ಇರ್ತಾರೆ, ಅವರಿಗೆಲ್ಲ ಇಲ್ಲಿ ಹತ್ತೋದಕ್ಕೆ ತುಂಬ ಕಷ್ಟ ಆಗುತ್ತೆ. ನಾನು ನೋಡಿದ್ದೀನಿ, ಯಾರೂ ಮನೆ ಫುಲ್ ನೋಡೋದೇ ಇಲ್ಲ, ಇಲ್ಲಿಗೆ ಡ್ರಾಪ್ ಮಾಡಿಬಿಡ್ತಾರೆ. ಇದು ಕೊಟ್ಟರೆ ಮೇಲ್ಗಡೆವರೆಗೂ ಬರ್ತಾರೆ, ಅವರು ಕೂಡ ನೋಡಿಬಿಟ್ಟು ಖುಷಿಯಿಂದ ಹೋಗ್ತಾರೆ, ಚೆನ್ನಾಗಿದೆ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲರಿಗೂ ರೆಕಮೆಂಡ್ ಮಾಡ್ತೀನಿ, ಈ ಥರ ಇರೋ ಮನೇನ ಚೂಸ್ ಮಾಡಿ.
ಓಕೆ, ಹ್ಞೂ ನಮಗೆ ಈ ಟಾಪ್ ಟು ಬಾಟಮ್ವರೆಗೂ ಎಸ್ ಎಸ್ ರೇಲಿಂಗ್ ಸಿಗುತ್ತೆ, ವುಡನ್ ಪಿಲ್ಲರ್ ಸಮೇತ. ಬಿಸಿಲು ಬರ್ತಾಯಿತ್ತು, ನನ್ನ ಮೇಲೆ ಬರೋಷ್ಟೊತ್ತಿಗೆ ಹೋಯಿತು. ಸ್ಕೈಲೈಟ್ ಕೊಟ್ಟಿದ್ದಾರೆ. ಮೇಲಿನವರೆಗೂ ನಮಗೆ ಸ್ಟೇರ್ಕೇಸ್ ಲೈಟ್ ಸಿಗುತ್ತೆ, ಸರಿನಾ? ಈಗ ಟಾಪ್ ಫ್ಲೋರಲ್ಲಿದ್ದೀವಿ, ಏನೇನಿದೆ ಅಂತ ಹೇಳ್ತೀನಿ. ಇಲ್ಲೊಂದು ಡ್ಯಾಂಪ್ ಪ್ರೂಫ್ ಪೇಂಟ್ ಮಾಡಿಲ್ಲ, ಮಾಡಿಕೊಡ್ತಾರೆ. ಬಟ್ಟೆ ಒಣಗಾಕೋದಕ್ಕೆ ಕಂಬಿಗಳು ಇಲ್ಲೇ ಕಾಣಿಸ್ತಾ ಇದೆ. ಇಲ್ಲೆರಡು ಪಾರ್ಟೇಷನ್ ಇದೆ, ಒಂದು ಎಡಭಾಗಕ್ಕೆ, ಒಂದು ಬಲಭಾಗಕ್ಕೆ. ಫಸ್ಟ್ ನಾನು ನಿಮಗೆ ರೈಟ್ ಸೈಡ್ ತೋರಿಸ್ಕೊಡ್ತೀನಿ. ಸೇಫ್ಟಿ ಇರಲಿ ಅಂತ ಹೇಳಿ ಮೆಟಲ್ ಗೇಟ್ ಕೊಟ್ಟಿದ್ದಾರೆ, ಡೋರು, ಹ್ಯಾಂಡ್ ವಾಶ್ ಏರಿಯಾ, ನೀರು ಸಿಡಿಬಾರ್ದು ಅಂತೇಳಿ ಅಲ್ಲೂ ಕೂಡ ವೆಟ್ರಿಫೈಡ್ ಟೈಲ್ಸ್ ಹಾಕಿದ್ದಾರೆ. ಹಾಗೆ ಇಲ್ಲಿ ಓವರ್ ಹೆಡ್ ಟ್ಯಾಂಕ್ ಕೊಟ್ಟಿದ್ದಾರೆ, ತೌಸಂಡ್ ಲೀಟರ್ ಇರುತ್ತೆ. ಲ್ಯಾಡರ್ ಕೊಟ್ಟಿರುವಂಥದ್ದು. ಆ ಲ್ಯಾಡರ್ ಬೇಡ ಅಂದರೆ ಇಲ್ಲಿ ಹ್ಯಾಂಗ್ ಮಾಡ್ಬೋದು, ಕೊಕ್ಕೆಗಳು ಕೊಟ್ಟಿದ್ದಾರೆ. ವಾಷಿಂಗ್ ಮಷಿನ್ ಬೇಕಾದ್ರೆ ಇಲ್ಲೇ ಇಟ್ಕೋಬೋದು. ಪ್ಲಗ್ ಪಾಯಿಂಟ್ ಇದೆ, ಅಲ್ಲಿ ಇನ್ಲೆಟ್ ಇದೆ, ಕೆಳಗಡೆ ಔಟ್ಲೆಟ್ ಇದೆ. ಬೇಕಂದರೆ ವಾಷಿಂಗ್ ಮಷಿನ್ ಇಲ್ಲೇ ಇಟ್ಕೊಂಡು ಇಲ್ಲೇ ಬಟ್ಟೆ ತೊಳೆದು ಇಲ್ಲೇ ಒಣಗಿ ಹಾಕ್ಬೋದು. ಇದು ಒಂದು ಪಾರ್ಟೇಷನ್ನು. ಈ ಕಡೆ ಬಟ್ಟೆ ಒಣಗಿ ಹಾಕೋದಕ್ಕೆಲ್ಲ ಸ್ಪೇಸ್ ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಈ ಥರ ಇದೆ. ಕ್ಷಮೆ ಇರಲಿ. ಆಪೋಸಿಟ್ ರಸ್ತೆ ಏನು ಕಾಣಿಸ್ತಿದೆಯಲ್ಲ ನಮಗೆ ಕನಕಪುರ ತಲಘಟ್ಟಪುರ ಹೋಗೋದಕ್ಕೆ ಈಸಿ ಆಗುತ್ತೆ, ಶಾರ್ಟ್ಕಟ್ ರಸ್ತೆ. ಕನಕಪುರ ಎಲ್ಲಿದೆ ನನಗೆ ಗೊತ್ತಿರೋ ಪ್ರಕಾರ ಒಂದೂವರೆ ಕಿಲೋಮೀಟ್ರೂ ಆಗಲ್ಲ, ಆ ಬಿಲ್ಡಿಂಗ್ ಹಿಂದ್ಗಡೆನೇ ಬರುತ್ತೆ. ಇದು ಮಾಲ್ಗುಡಿ ಡೇಸು. ಈ ಏರಿಯಾಕ್ಕೆ ಬಂದರೆ ನೀವು ನಾಲ್ಕರಿಂದ ಐದು ಮನೆಗಳು ಈಸಿಯಾಗಿ ನೋಡ್ಬೋದು. ಓಕೆ, ಕೊನೆ ಕ್ಷಣದಲ್ಲಿದ್ದೀನಿ. Anjanapura second block, twenty by thirty, north gate, east main door. Asking price
One C R sixty lakhs, ಒಂದು ಕೋಟಿ ಅರವತ್ತು ಲಕ್ಷಗಳು.
ನೆಗೋಷಿಯಬಲ್ ಮಾಡ್ತಾರೆ. ಚಿಕ್ಕ ಪುಟ್ಟ ಏನಾದರೂ ಮಾಡಿಫಿಕೇಷನ್ ಬೇಕಂದ್ರೂ ಮಾಡಿಕೊಡ್ತಾರೆ. ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ಹೆಚ್ಚಿನ ವಿಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಯಾರು ಮನೆಯೆಲ್ಲ ತೊಗೊತಾ ಇದ್ದಾರೋ, ಹುಡುಕ್ತಾ ಇದ್ದಾರೋ ಅಂಥವರಿಗೆ ಈ ವಿಡಿಯೋನ ಶೇರ್ ಮಾಡಿ. Thanks.